ಈಕಿನ ಅಂತಕಿ ಹ್ಯಾಂಗ ಇಕಿದ್ ಹೆಂಗೈತೆ ಹೇಳೇನು ಹೆಂಗ ಆಗೈತ್ರಿ ದಿನಾ ಮನ್ಯಾಗ ಒಂದ್ ಎಮ್ಮಿ ತೂ ಎಮ್ಮಿ ಕಾಲಿಗೆ ನಮಸ್ಕಾರ ಮಾಡ್ತಿದ್ ಹುಡಕಿ ಅದು ಯಾಕ್ರಿ ಮಸ್ತಾರ ದಿನಾ ಹೋಗಿ ಎಮ್ಮಿ ಕಾಲಿಗೆ ನಮಸ್ಕಾರ ಮಾಡಾಕ ಈಕಿ ಹೌದ್ ಆ ನೆರ್ಮನೆ ಆಯಿ ಕೇಳಿದಳು ಅಲ್ಲ ತಂಗಿ ದಿನಾ ಹೋಗಿ ಎಮ್ಮಿ ಕಾಲಿಗೆ ನಮಸ್ಕಾರ ಮಾಡ್ತಿ ದೇವರಿಗೆ ನಮಸ್ಕಾರ ಮಾಡೋದಲ್ಲ ಎದಕ್ಕಿಲ್ಲ ಎಮ್ಮಿ ಕಾಲಿಗೆ ಯಾಕೆ ಮಾಡ್ತಿತ್ತು ಆಕಿ ಕೇಳುವುದು ಹೌದಲ್ರಿ ಈಗ ಏನನ್ಬೇಕ ಏನಂತಾರ್ರೀ ನೋಡ ಐ ಈ ಎಮ್ಮಿ ನಮ್ಮ ಒಮ್ಮೆ ಜಾರ್ ಸ್ವಚ್ಛದಾಗ ಎಂಟು ದಿನ ಮಕ್ಕೊಂಡಿದ್ರು ಮತ್ತೆ ಯಾವಾಗ ಓದಿತದ ನಮಸ್ಕಾರ ಮಾಡಕತ್ತೀನಿ ನಾ ಎಮ್ಮಿ ಕಾಲಿಗದಕ್ಕೆ ಇಂಥದ್ದಿಂದ ತುಂಬಂದ್ರೆ ಶುದ್ ಆಗ್ತಾವ ರೀ ಇವೆಂದರೆ ಶುದ್ಧ ಆಗ ಮಾಡ್ತಾರೆ ಶುದ್ಧ ಆಗಿಲ್ಲ ಮಾಡವಲ್ಲ ಅದಕ್ಕೆ ಇಂಥ ಕೀರ್ತಿ ಅವ್ರು ಗಳಿಸಿಲ್ಲ ಅವರು ಅಜಗಜಾಂತರ ಹರಿಯ ಹ ಜಿಯ ಜಿಯ ಜಿಯರ್ಕೊಂಡವರ ಬುಡಕ ಡ್ವದರ ಝಳಕಲ್ಲ மீழிநா மேலினா பூரா பாரமாசி குரு கருண விதியா ಹೌದು ಕೈ ಮಾಡಿದರೆ ಇಲ್ಲಿ ಒಂದ ಮೊಳಕಿಲ್ಲ ಕೈ ಕ್ಯಾಸರಾದರೆ ಬಾಯಿ ಮಸರಾದೀತು ಗಾದಿವಾಣಿಯ ಹುಳಕಲ್ಲಾ ಛಂದಸ್ ಕವನಾಯಿ ಎಂದೀಗಿ ಬೆತ್ತಳ ಕಲ್ಲ ಪಶ್ಚಿಮದಳ ಬಿಟ್ಟು ಹೊರಕವಿ ಗೈ ಬಿಷ ಬೇರೆ ಒಂದು ಸ್ಥಳಕ್ಕಿಲ್ಲ ಬಂದ ಸ್ಥಳಕ್ಕಿಲ್ಲ ಹಾಡು ಇದೆಲ್ಲ ಸರಿಯಾಗಿ ನಡಿತು ಈಗಿದು ಒಂದು ಗದ್ದಲ ಹೌದು ಅಲ್ಲ ಗದಲದೊಳಗ ಗದಲ್ಲ ಈಕಿ ಯಾಳ ಹೆಂಗ ಅಲ್ಲ ಎಲ್ಲ ಭಗವತ ಮಾಡ್ಯಾನಂತ ನಾನು ಅಂದಾಗ ಇದು ಜಗತ್ತಿಯೆಲ್ಲ ಹುಟ್ಟಾದಂತ ಈಕಿನ ಶಿರಾಗಳ ಮೌಲ ಸಾಹೇಬ

ಹೌದ್ ಹೌದಲ್ರಿ ನಮ್ಮ ಗಂಡಸರಿಗೆ ಏನು ಆಗ್ಲಕ ಬರುದಿಲ್ಲ ಅಂತಿದಿ ಮಂದಿ ಆಗ ಸ್ವಲ್ಪ ಕಬರ್ಗಿ ಬರಐತಿ ಇಲ್ಲ ಮೂರು ಮಂದಿಗ ನೀನು ತಾಯಿ ಆದ ಬಳಿಕ ನಾನು ತಂದಿ ಆಗತೀನಿ ತಂಗಿ ನೀನು ಆದ್ರ ಅಣ್ಣ ಆದ್ಯಾವಾಗ ನೀನು ಆಯ ಅಂದ್ರ ಮಸಿ ಮಾಡಿ ಇಲ್ಲಿಕ ಹೊತ್ತ ಹೊಣ್ಲಕ ಕೊಡುದಿಲ್ಲ ನಿನಗ ಹಿರೂರೂರಾಗ ಹೌದು ಇದು ಗಂಡ ಅಂದ್ರ ಏನ ತಿಳಿದಿ ಜಗತ್ತೇದ ಬಳಗ ಈಗ ಸೂಕ್ಷ್ಮ ಒಂದೇ ಮಾತು ಹೇಳ್ತೀನಿ ಹೀರೂರ ಜಾತ್ರೆ ಆಗ ಇಬ್ರೆ ಹೆಣ್ಮಕ್ಳು ಈಗಿ ನಿನಗ ಸನ್ಮಾನ ಮಾಡಿದ್ರ ತಂಗಿ ಎಂಟು ಸಾರಿ ಒದರ್ದ್ರು ಇವ್ರಿಗೆ ಕರೀಲಾಕಿಲ್ಲಿಗಿ ಆ ನಮ್ಮ ಹಾಂಗ ತಿಳಿವ್ಯಾಡ ಒಬ್ರಿಗೆ ನೀರು ಕರೆದ ನೋಡು ನಮ್ಮ ಓಟು ಪ್ಯಾಂಟಿರು ಬಂದ ಜಿಗದ ನಿಂದ್ರ ತಾವು ಮ್ಯಾಗಲ್ರಿ ನಮ್ಮಟ ಧೈರ್ಯ ನಿನಗ ಇರುವುದಿಲ್ಲ ತಿಳ್ಕೊ ನಿನ್ ನೀ ಸೂಕ್ಷ್ಮಿ ಇರುತ್ತಿ ಸೂಕ್ಷ್ಮಿ ಇರು ಕೇಳು ಜಾತ್ರೆ ಆಗ ಅದಕ್ಕೆ ನನಗ ಅಂಥ ಯಾವ ಶಿವನು ಎಲ್ಲಿ ಅದಾನ ಯಾರಿಗೆ ಏನ ಕಂಡಾನಂತ ಕೇಳುತ್ತಾಳ ನನಗ ಒಳೆ ನಿಂತು ಭಾಷಣ ಬಿದ್ದಿದಿ ಭಾಷಣ ಚಂದ ಮಾರಿ ಬಹಳ ಚಲೋ ಮಾಡಿ ನಾನು ಪದ್ಯ ರೂಪದಾಗ ಹೇಳತ್ತೀನಿ ತಿಳ್ಕೊ ನಿನ್ನೊಳಗ ಈ ಬ್ಯಾಸರಾಗಬಾರದು ತಮ್ಮ ಹಾಡು ಟೈಮಿಗ ಈಗ ಇನ್ನು ಸೋಲಾಪುರದ ಸಿದ್ದರಾಮಂದು ಒಂದು ಹೇಳ್ಯಾಳ ಯಂಗ ಸ್ವಣ್ಣದಲ್ಲಪುರದಲ್ಲಿ ಸೊಲಹಳ್ಳಿ ಸೌಕಾರ ಮುದ್ದಗೌಡ ದೇವಿ ಇದ್ರು ಆವಾಗ மக்கள் நலினாத் பந்த நோட இவர மணி கடிக ஒன்ற சுபுத்திர மக ஹூட்டதுக்லேவி நான் மலினாத் நஷீர்வாத திண்டு ஜனஷனவாத ಶಿವರಾಮ ತಂದ ಮುಂದ್ ಕೇಳು ಏನಾಯಿತು ತಿಳಿಸ್ತೀನಿ ನಿನ್ನಾಗ ಅಣ್ಣ ಮಸರ ತರುವುದರೊಳಗ ಮಲ್ಲಯ ಮಾಯ ಆಗಿದ್ದ ಅಲ್ಲಿ ಉಗಾದಿ ಪಾಡಗ ಬಂದ ನಿತ್ತ ಶ್ರೀ ಶೈಲದ ಬಳಗ ಹಿಂದಕ ಮೂರಮಾರ ಸರದು ಸಿದ್ಧರಾಮ ಜಿಗದಾಗ ನನ್ನ ಮಲಿನಾಥ ಎತ್ತಿ ಹಿಡದ ಸಿದ್ಧರಾಮಾಗ ನಾ ಮಲಿನಾಥ ಎತ್ತಿ ಹಿಡದ ಮೂರ್ತಿ ಮರೆಯಾದ್ರೂ ಕೀರ್ತಿ ಉಳಿಯಿತು ಎನ್ನದೇವರ ಹಿಡುದಿಲ್ಲ ನಮ್ಮ ಸಿದ್ಧರಾಮಾಗ கே தம்மாள மா அந்த கரத்தை இதுகி இட்டி விசாம சைலாக நோடி இவழி லங்கடா சைல மாதிரி சானி சபத விஷாம தபசிரி கத்தி ನಿನಗ ಯಾರು ಕರೆದಿದರು ಬದಲೇ ಯಾಕ ಧ್ಯಾನ್ಸ ಹೊಡದಿ ಬಂದು ರಾತ್ರಿ ಆಗಿ ವಿಶ್ವಾಮಿತ್ರ ಎರಡನೇ ಬ್ರಹ್ಮ ಆಗತಾನ ಅಂತ ತಿಳಿಯುದು ಏನ್ ಮಾಡಾರಿ ನಮ್ಮ ಇಂದ್ರ ಕಳಶಿ ಪಟ್ಟಿದ ತಪ ಬಂಗ ನಿನ್ನ ಹೆಣ್ಣಿನಿಂದ ಏನು ಅದರ ಗಾಗಿಲ್ಲ ಅವಾಗ ನಿನ್ನಿಂದ ಆಗ್ಲಾಕೂ ಕುಡಿದಿಲ್ಲ ಹೊತ್ತ ಹೊಂಡುವವರೀಗ ಬೆಂಕಿ ಅದರಿಗೆ ಬೆಂಡಿ ಕರಗತೈತಿ ಗಣಸಂದ್ರ ಹಂಗಿರ್ತೈತಿ ಅಂತೇಳಿ ನೀನು ನನಗ ಕೇಳಿದೆ ನಿನ್ಗೆ ಬಂದಾರಂತ ನಮ್ಮ ವೀರಭದ್ರ ಜನಸಿ ಜನಿಸಿ ಬಂದ ತಿಳುಕು ನಿನ್ನೊಳಗ ಭಗವಂತನ ಜಡಿ ಒಳಗ ಇವ ನಿನ್ನ ಸಿರಿಗೆ ಬೆಂಕಿ ಹಚ್ಚು ಸುಡಗಾಡದ ಒಳಗ ಕೆ ಇಲ್ಲಿಗೆ ಮುಡಿ ಚಟ್ಟಿಗೆ ವೀರ್ಭದ್ರಗ ನಡೆಯುವುದಿಲ್ಲ ಶಸ್ತ್ರ ಹಾಕಿ ತಮ್ಮ ತಗಿತಾನವಾಗೇ ಗುರು ರೇವಣ ಸಿದ್ದೇಶ್ವರರು ಕೊಲ್ಲಿ ಅಪಾಕಿ ಒಳಗ ಇವರು ಲಿಂಗದ ಮುಖದಿಂದ ಬಂದಾರ ಹೊರಗ ಕಾಮ ಕ್ರೋಧ ಮದ ಮಚ್ಚರ ಶರೀರ ಇಲ್ಲವಾಗ ಮುಂದ ಯಾಂಗ ಹುಡ್ತವನ್ನು ಹೋಟ ಬಾಶಾರದಾಗ ಅದಕ್ಕೇನಾಗದಿ ಏನಾಗದ್ರಿ ಇದು ಒಟ್ಟು ಸೃಷ್ಟಿನ ಈಗಿನೇ ಮಾಡತ್ತ ಹೌದ್ ಹೌದಲ್ರೀ ಹತ್ತಕ್ಕೆ ಒಬ್ಬಕ್ಕೆ ಉಚಿವೆಲ್ಲ ಹೋಗ್ ಹೋಗ್ರಿ ಇದು ಒಟ್ಟಿಲ್ರಿತಾಳ ಏ ಅದೇಗೆ ಮಾಡ್ತಾವೆ ರೀ ಹಾಗಾಗಿ ಬರಂಗಿಲ್ಲ ಅದ ಹೌದು ಹೌ ಬರೇ ನೀನು ಹೋಗಬೇಕಾಗಿದ್ರಿ ಒಬ್ಬ ಅವ್ನು ಚೋಡ್ಬೇಕ್ರಿ ಅಣ್ಣಂತವ ಹೌ ಹಾವು ನೀ ಯಾವಾಗ ಸೃಷ್ಟಿ ತಯಾರು ಯಾರು ಮಾಡ್ತೀರಿ ಏ ಇವ್ರು ಏನು ಮಾಡಿದ್ ಕೆಡಸು ಹೌದು ಹೌದು ಅಲ್ಲ ರೀ ಅದಕ್ಕೆ ಹೇಳ್ತಾರೆ ಮಹಾ ಶಿವಶರಣಿ ಅಕ್ಕ ಮಾದೇವಿ ಏನು ಹೇಳ್ತಾಳ ಹೇಳಿ ಏನು ಹೇಳ್ತಾರೆ ತಂದೆ ಸತ್ತರೆ ತಲೆ ಹೋದಂತೆ ತಾಯಿ ಸತ್ತರೆ ಆತ್ಮದ ಕರಳು ಹೋದಂತೆ ಅಣ್ಣನು ಸತ್ತರೆ ಬಲ ಬುಜಿ ತಮ್ಮನು ಸತ್ತರೆ ಎಡೆ ಬುಜಿ ಹೋದಂತೆ ಹೌದು ಹೌದು ಗಂಡನ ಆಜ್ಞದೊಳಗ ಇಲ್ಲದ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲ ಸೋನವದಂತಿ ಅಂತ ಹೇಳ್ತಾರ ಹೌದಲ್ರಿ ಗಂಡನ ಆಜ್ಞದೊಳಗ ಇಲ್ಲದ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲ ಸೋನವದಂತೆ ಗಂಡನ ಆಜ್ಞೆದೊಳಗ ಇದ್ದ ಹೆಂಡತಿ ಸತ್ತರೆ ಶ್ರೀ ಶೈಲ ಚನ್ನಮಲ್ಲಿಕಾರ್ಜುನ ಕಳ್ಸ ಮುರುಗದು ಕೆಳಗೆ ಬಿದ್ದಂತೆ ಅಂತ ಹೌದು ಮಾದೇವಿ ಇದು ಅಂಜೆ ಅದಕ್ಕೆ ತಂದಾರದ್ರಿ ಅದಕ್ಕೆ ಹೆಂಗ್ ತಿಳ್ಕೊ ಹಂತಿಂತವರು ಮೂರ್ತಿ ಮರ್ಯಾದ್ರ ಕೀರ್ತಿ ಗಂಡನೆ ಗುರು ಅಂತ ತಿಳಿದುಕೊಂಡು ಅಂತವ್ರು ಹೇಳ್ಯಾರ ಮಹಾಶಿವಶ್ರೇಣಿಯರು ಹೌದಲ್ರಿ ಹೇಳ್ಯಾರ ಈಗ ರಾತ್ರಿ ನನಗೆ ನಮಸ್ಕಾರ ಮಾಡ್ರಿಗಿಂತ ಹೌದು ಹೌದಲ್ರಿ ಮಾಸ್ತಾರ ನಾ ಮಾಡವೇನ್ ಮಾಡಿ ಮೂರು ಮಂದಿ ಕಾಲು ಹೌದಲ್ರಿ ಅದಕ್ಕೆ ಹೆಂಗೈತೆ ಅಂದ್ರ ಹಂಗೆ ಹೇಳ್ಯಾರ ಹಾಂಗ್ ಹೇಳಡ್ಡಿ ಮಲ್ಲಮ್ಮ ಏನ್ ಮಾಡ್ಯಾರೀ ಹುಚ್ ಗಂಡಿದ್ರು ಮೆಚ್ಚು ಪೂಜೆ ಮಾಡಿ ಮೂರ್ತಿ ಮರಿ ಆದ್ರೂ ಕೀರ್ತಿ ಉಳ್ದದಕ್ಕೆ ಹೌದಲ್ರಿ ಉಳ್ದ ಯಾರದು ಹೇಮ್ರೆಡ್ಡಿ ಮಲ್ಲಮ್ಮದು ಯಾವ್ದು ನಿಂದ ಮಾಡಂಗಿಲ್ಲ ಇದ್ರೊಳಗೆ ವಿಷಯ ತಿಳಿತದ ಹೌದು ಹುಚ್ಚ ಗಂಡಿದ್ರು ಮೆಚ್ಚಿ ಪೂಜೆ ಇವು ಪೂಜೆ ಇವು ಗಂಡ ಸರಣಿ ಆಗಿದ್ರು ಪೂಜೆ ಮಾಡುವ ಆಗಂಗಿಲ್ಲ ಅದಕ್ಕ ಅವ್ರಿಗೆ ಇವರಿಗೆ ಬಿಡಿಸ್ತದ ಅಂತ ನಾ ಮತ್ತ ಅವ್ರ ಗಂಡ ಶ್ರೇಷ್ಠ ಇದ್ರೆ ಹೇಮ ರೆಡ್ಡಿ ಮಲ್ಲಮ್ಮ ಪೂಜಾ ಮಾಡ್ಯಳ ಹುಚ್ಚನ ರೆಡ್ಡಿ ಹೌದು ಹೌದು ಏ ಇಲ್ರಿ ಗಂಡ ಶ್ರೇಷ್ಠ ಇಲ್ಲ ಅಂತಂದ್ರೆ ಪೂಜೆ ಮಾಡಬಾರ್ದು ಹೌದಲ್ರಿ ಇಂಥವ್ರ ಅನೇಕ ಸತಿಗಳನ್ನ ಎತ್ತಿ ನೋಡ್ನಿ ಹೌದು ಹೌದು ಎಲ್ಲರೂ ಗಂಡನೆ ಗುರು ಅಂತ ಸೇವಾ ಮಾಡ್ಯಾರ ಹೌದಲ್ರಿ ಮಾಡ್ಯಾರ ಆದ್ರ ಒಬ್ಬೊಬ್ಬರಿಗೆ ಇದ್ರದ ದಾರಿ ಬ್ಯಾರೆ ಆಗ್ಯ ಹೌದಲ್ರಿ ಈಗಿನ ಅಂತ ಹ್ಯಾಂಗ ಇಕ್ಕಿದ್ ಹ್ಯಾಂಗೈತಿ ಹೇಳನ ಹ್ಯಾಂಗೈತ್ರಿ ದಿನ ಮನೆಯಾಗ ಒಂದ್ ಎಮ್ಮಿ ತೂ ಎಮ್ಮಿ ಕಾಲಿಗೆ ನಮಸ್ಕಾರ ಮಾಡ್ತಿದ್ ಹುಡುಕಿ ಅದು ಯಾಕ್ರಿ ಮಾಸ್ತಾರ ದಿನ ಹೋಗಿ ಎಮ್ಮಿ ಕಾಲಿಗೆ ನಮಸ್ಕಾರ ಮಾಡಾಕಿಕ್ಕಿ ಹೌದು ಹೌದ್ ಆ ನೆರಮನೆಯ ಆಯ್ ಕೇಳಿದ್ರು ಅಲ್ಲ ತಂಗಿ ದಿನಾ ಹೋಗಿ ಎಮ್ಮಿ ಕಾಲಿಗೆ ನಮಸ್ಕಾರ ಮಾಡ್ತಿ ದೇವ್ರಿಗೆ ನಮಸ್ಕಾರ ಮಾಡೋದಿಲ್ಲ ಎದಕ್ಕಿಲ್ಲ ಎಮ್ಮಿ ಕಾಲಿಗೆ ಯಾಕೆ ಮಾಡ್ತಿ ಅಕ್ಕಿ ಹೌದಲ್ರಿ ಈಗ ಏನ್ ಅನ್ಬೇತೀ ನೋಡಾಯಿ ಈ ಎಮ್ಮಿ ನಮ್ಮ ಅತ್ತಿಗೆ ಒಮ್ಮೆ ಜಾರ್ ಸದ್ದಾಗ ಎಂಟು ದಿನ ಮಕ್ಕಿದ್ರು ಮತ್ ಯಾವಾಗ ಒದಿತ ನಮಸ್ಕಾರ ಮಾಡಿ ನಾ ಎಮ್ಮಿ ಕಾಲಿಗೆ ಅದ್ರಿ ಶುದ್ಧ ಮಾಡ್ತಾ ಇರ್ಬೋದು ಮಾಡುವಲ್ಲ ಅದಕ್ಕೆ ಇಂಥ ಕೀರ್ತಿ ಅವ್ರು ಗಳಿಸಿಲ್ಲ ಅವರು ಅಜಗಜಾಂತರ ಸೇವೆಯನ್ನು ಮಾಡಿ ಕೀರ್ತಿ ಹೌದಲ್ರಿ ಮತ್ ಅದು ಆದ ಕೂಡಲೇ ಆದ್ ತಂದಳ ತಂದ್ರಿ ಅಂತ ಇದು ಸೃಷ್ಟಿ ಒಳಗೆ ಮಾಯ ಅನ್ನುವಂಥದ್ದು ಹಿಂಗದ ಹೊಟ್ಟೆ ನಮ್ದು ಸೀರೆ ಹತ್ತಿರಬಾರದು ಹೌದಲ್ರಿ ಸೀರೆ ಅಂದ್ರೆ ಏನ್ರಿ ಮೊದಲ ಜೀವದ ಜೀವ ಇದ್ರೆ ಇಲ್ಲಿ ಡಬ್ ತಗೊಂಡ್ ಹೌದಲ್ರಿ ಆ ಜೀವ ಅನ್ನುವಂಥದ್ದೇ ಮೊದಲ ಗಂಡದ ಹೌದ್ ಮತ್ ನಮ್ಮ ಜೀವ ಮೊದಲ ಇದು ವ್ಯವಹಾರದ ವ್ಯವಹಾರ ಅದ ನೋಡು ಅಖಂಡ ಯಾರಿಗೆ ಎತ್ತಿಲ್ಲ ಆತ್ಮ ಹುಟ್ಟಿಲ್ಲ ಸತ್ತಿಲ್ಲ ಶರೀರ ಪುಂಡೈತಿ ನರಧೇಯಕ ಹುಣಸುದ ಗಂಡೈತಿ ಬೈಲಿ ಯಾರು ಅಳದಿಲ್ಲ ಕತ್ತಲಿ ಬೆಳಕಿಗೆ ಬೆಟ್ಟಿಲ್ಲ ನಡಬರಕ ತುಂಡೈತಿ ಪುರುಷನೇ ಬಿಟ್ಟರು ನಿನ್ನೇನು ಚಂಡೈತಿ ನನಗ್ ತಯಾರು ಮಾಡಾಕ ಬಂದ ನಮ್ಮಿಂದ ಆಗ್ಯದಿದೆ ಸೃಷ್ಟಿ ಒಟ್ಟು ನಿನ್ನಿಂದ ಏನು ಆಗಂಗಿಲ್ಲ ಹ ಇದು ಓಂಕಾರ ಮುಖದಿಂದ ಆಕಾಶ ಆಕಾಶ ಮುಖದಿಂದ ವಾಯು ವಾಯು ಮುಖದಿಂದ ಅಗ್ನಿ ಅಗ್ನಿ ಮುಖದಿಂದ ಜಲ ಜಲದ ಮುಖದಿಂದ ಪೃಥ್ವಿ ಉತ್ಪನ್ನ ಆಗಿ ಹಿಂಗೆ ಸೃಷ್ಟಿ ರಚನೆ ಭಗವಂತ ಮಾಡ್ಯಾನ ಅದಕ್ಕಲ್ಲೇ ಹೌದ್ ಅದಕ್ಕಲ್ಲೇ ದರೊಂದು ಓಂ ನಮ್ಮ ಶಿವಾಯ ಅಂತ ಬರ್ದಾರ್ ಹೌದಲ್ರಿ ಬರ್ದಾರ್ ಇಲ್ಲಿಕ ಹೆ ನಮ್ಮ ಶಿವಾಯ ಅಂತ ಬರೀತಿದ್ರಿ ಈಗ ಯಜನೆ ಕಿತ್ತ ಅಂದ್ರ ಹೌದ್ ಹೌದ್ ಇದು ಶಿವಶಕ್ತಿ ವಾಕ್ವಾದ ಅಂತ ಹೇಳಿದೀನಿ ಮೊದಲು ಹೆಂಗ ಹೇಳಿದಿ ಶಿವಶಕ್ತಿ ವಾಕ್ವಾದ ಹೌದಲ್ರಿ ಶಿವಗಂಡ ಪಾರ್ವತಿ ಹೆಂಡತಿ ಇಲ್ಲಿ ಕುತ್ತಂತ ಅಕ್ಕದಂಗಿರಿ ತಾಯಿ ದೆರಿಗೆ ಏನು ಸಂಬಂಧ ಇಲ್ಲ ಹೌದು ನಾವಿಬ್ಬರು ಮಕ್ಕಳಿದ್ದాం ನಿಮಗೆ ಇದು ವ್ಯವಹಾರ angle ಅಂದ್ರೆ ಇದೊಂದು ಕೋರ್ಟ್ ಇದ್ದanga ನಾವಿಬ್ಬರು ವಕೀಲರು ಇದ್ದanga ನಾನು ಗಂಡ ಕೈಯ ಹಿಡಿದೀನಿ ಅಕ್ಕ ಹೆಣ್ಣು ಕೈ ಹಿಡಿದಾಳ ಹೌದು ಇದರ ಯಾರು ಆಕೈತಿ ಫೈನಲ್ ಆಗಬೇಕು ನೀನು 나 ಇಲ್ಲದೆ ಯಾವಲ್ಲಿ ನೀ ಅದಿ ಮೊದಲ ಹೌದಲ್ರಿ ಈ ಜೀವ ಇಲ್ಲದೆ ನೀ ಏನು ಬಂದು ಮಾಡ್ದಿ ಏನು ಸೃಷ್ಟಿ ಮಾಡ್ದಿ ಈ ಜಗತ್ತೆ ಆಗ ಹೌದು ಈ ಸದಿದು ಗೌರಿ ಜಾತ್ರೆ ಅಂತಾರ ಅದಕ್ಕೆ ಹೌದಲ್ರಿ ಅವರಿಬ್ಬರು ನಡವರಕ್ಕೆ ಒಬ್ಬ ಮದ ನಿ ನೋಡಿಕೊಂಡು ಹೋಗೋ ನೀ ಗುಡಿಯಾ ಹೌದು ಹೌದಲ್ಲ ರೀ ಅದಾನ ಇಲ್ಲಿ ನೋಡ್ಕೊಂಡು ಬಂದ ನನಗೆ ಚೇರ್ ನಾ ಇರಲಿಲ್ಲ ಅಂದ್ರೆ ಹಾಳ್ಜಿನೇ ಬಿಡ್ತೀನಿ ಇಲ್ಲಿದೇ ಅದಾನಿಲ್ರಿ ಹೌದು ಹೌದು ಒಬ್ಬರೇ ಹೇಳಿರಿ ಹಾಂ ಮತ್ತೆ ನಾ ಇಲ್ದೆ ಹೆಂಗೆ ಆಕೈತಿ ಅದು ಹಾಂ ಅದಕ್ಕೆ ಹೆಂಗದಲ್ಲ ಅದು ಗೌರಿ ಶಂಕರ ಹೌದಲ್ರಿ ಅವ ಮತ್ತು ಸಾಕ್ಷಿ ಇಬ್ಬರಿಗೆ ಎಡ್ಕಬಲ್ಲಕ್ಕ ಅವ ನಡ್ಬಲ್ಕ ಹೌದಾ ಹೌದು ನೋಡು ಶ್ರೀಕೃಷ್ಣ ಕೃಷ್ಣ ಹದಿನಾರು ಸಾವಿರ ಗೋಪೇರಿ ಆಳ್ಯಾನ ಹೌದಲ್ರಿ ಅಳ್ಯಾರು ಮತ್ತು ನಾನು ಒಂದು ಎರಡು ಮೂರು ಮಾಡ್ಕೊಂಡ್ರೆ ನಡಿತದ ಹೌದು ಹೌದಲ್ಲ ರೀ ಒಂದೇ ಮನ್ಯಾಗೆ ಒಂದು ನಾಲ್ಕು ಐದು ಮಾಡ್ಕೊಳ್ಳೋಂಗ ಅದಾವ ನೋಡಿ ಹಾಗೇನು ಮಾಡ್ಕೊಳದು ಹೌದು ಬರಂಗಿಲ್ಲ ರೀ ಅದಕ್ಕೆ ಹೆಂಗ ತಿಳ್ಕೊ ಹದಿನಾರು ಸಾವಿರ ಗೋಪಿಕ ಸ್ತ್ರೀಯರಿಗೆ ಸ್ತ್ರೀ ಕೆಟ್ಟ ನಾಳೆನ ಹೌದು ಮತ್ತು ಗೌರಿ ಶಂಕರ ಎರಡು ನಡೆದೊರಕ ನಮ್ಮ ಪರಮಾತ್ಮದ ಶಂಕರ ಹೌದಲ್ರಿ ರೀ ಇವ್ರಿಬ್ರಿಗೆ ಸಾಕ್ಷಿ ಹೌದು ಹೌದು ಅಂದ್ರೆ ಇವ್ನಿಂದ ಇವ್ರು ಅದಾರತ್ತ ಯಾಕೆ ಮಾಸ್ತಾರ ಬರೋ ಬರ್ರಿ ಅದಕ್ಕೆ ಅಂತಿಂಥವರೆಲ್ಲ ಇಲ್ಲಿ ಮೂರ್ತಿ ಮರಿ ಆದ್ರೆ ಕೀರ್ತಿ ಉಳ್ಸ್ಯಾರ ಎಲ್ಲ ಭಗವಂತಿನಿಂದ ಆಗ್ಯದ ಧರ್ಮದ ಗುಡಿ ಒಳಗೆ ಓಂ ನಮ್ಮ ಶಿವಯನೇ ಬರಿಬೇಕಾಗ್ತದ ಹೌದಲ್ಲ ರೀ ಅದಕ್ಕೆ ಓಂಕಾರದಿಂದ ಉತ್ಪನ್ನ ಆಗಿ ಬಂದದಿದು ಪ್ರಥಮದಲ್ಲಿ ಅಂತ ಮಾಡ್ಯಾರ ಮತ್ತು ಯಾವ ಯಾವ ವಿಷಯದಾವು ನೀ ತಿಳು ಅಲ್ಲ ರೀ